ಧರ್ಮಸ್ಥಳದ ಬಗ್ಗೆ ಮತ್ತು ಆ ಧರ್ಮಾಧಿಕಾರಿಗಳಾದ ವೀರೇಂದ್ರ ಹೆಗ್ಡೆಯವರ ಬಗ್ಗೆ ಅಪಪ್ರಚಾರ ಏನ್ ನಡೀತಿತ್ತು, ಅದರ ವಿರುದ್ಧವಾಗಿ ನಾವು ನೆಲಮಂಗಲ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀನಿವಾಸರ ನೇತೃತ್ವದಲ್ಲಿ ಈ ಅಪಪ್ರಚಾರದ ವಿರುದ್ಧ ನಾವೆಲ್ಲ ನೆಲಮಂಗಲದ ಕ್ಷೇತ್ರದ ಜನತೆ ನಾವೆಲ್ಲ ಇದ್ದೇವೆ ಅಂತ ಹೇಳಲು ಮತ್ತು ಕ್ಷೇತ್ರದ ಧರ್ಮಸ್ಥಳದ ಮಂಜುನಾಥನ ದರ್ಶನ ಪಡೆದು ವೀರೇಂದ್ರ ಹೆಗ್ಗಡೆ ಭೇಟಿ ಮಾಡಿ ನಾವೆಲ್ಲ ಬರ್ತೀವಿ, ಅವರ ಆಶೀರ್ವಾದ ಪಡೆದು ಬರ್ತೀವಿ. ಈಗ ಏನು ಸೋಷಿಯಲ್ ಮೀಡಿಯಾಗಳಲ್ಲಿ ಬರ್ತಾ ಇರೋದೆಲ್ಲ ಸತ್ಯಕ್ಕೆ ದೂರವಾದದ್ದು. ಇದಕ್ಕೆಲ್ಲ ಯಾರು ಅವಕಾಶ ಕೊಡಬೇಡಿ ಅಂತ ನಾನು ಕೇಳ್ಕೊಳ್ಳುತ್ತಾ, ಮತ್ತು ಸೌಜನ್ಯ ಕೊಲೆ ಏನಾಗಿದೆ ಅವ್ರನ್ನ ಪತ್ತೆ ಹಚ್ಚಿ ಅವ್ರಿಗೆ ನಿಜವಾಗ್ಲೂ ಗಲ್ ಶಿಕ್ಷೆ ಕೊಡ್ಬೇಕು ಅಂತ ನಾನು ದೇವರಲ್ಲಿ ಕೇಳ್ಕೊಂತೀನಿ.
ಓಕೆ, ಇವಾಗೆಲ್ಲ ಅಪಪ್ರಚಾರ ಏನ್ ಮಾಡ್ತಿದ್ರು ಅವರೆಲ್ಲ ಒಬ್ಬೊಬ್ಬರಾಗಿ ಸಿಗ್ತಾವ್ರಿ SIT ಗೆ.
SIT Karnataka ಸರ್ಕಾರ SIT ತನಿಖೆ ಒಳಪಡಿಸಿತ್ತು. ತನಿಖೆಯಲ್ಲಿ ಯಾವುದೇ ಉರುಳಿಲ್ಲ ಅಂತ ಎಂಬ ಸತ್ಯ ಹೊರಬಿದ್ದಿದೆ. ಇವ್ರಿಗೆಲ್ಲ ಯಾರ್ಯಾರು ಏನು ಷಡ್ಯಂತ್ರ ಮಾಡಿದ್ರೋ ಅವ್ರಿಗೆಲ್ಲ ತಕ್ಕ ಶಾಸ್ತಿ ಆಗುತ್ತೆ ಅಂತ ನಾನು ಭಾವಿಸಿದ್ದೀನಿ.
ಇಲ್ಲಿ ಎಷ್ಟು ಜನ ಓಡ್ತಾ ಇದ್ರಿ ಇಲ್ಲಿಂದ?
ಸುಮಾರು ಒಂದು 350-400 ಕಾರುಗಳಲ್ಲಿ ತೆರಳಬೇಕು ಅಂತ ನಾವೆಲ್ಲ ಅನ್ಕೊಂಡಿದ್ದೋ. ಈಗಾಗಲೇ 200-250 ಕಾರ್ ಬಂದಿದೆ. ಇನ್ನು ಕಾರುಗಳು ಬರುವ ಸಂಖ್ಯೆ ಹೆಚ್ಚಿಗೆ ಆಗ್ತಿದೆ. ಒಂದು 350 ಗ್ಯಾರಂಟಿ ಆಗುತ್ತೆ.
ಈಗ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರಲ್ಲ, ಅವ್ರಿಗೆ ಏನೇ ಹೇಳಕ್ ಇಷ್ಟಪಡ್ತೀರಾ ಈ ಸಂದೇಶ?
ಆ ಸ್ವಾಮಿ ಅಣ್ಣಪ್ಪ ಸ್ವಾಮಿ ಮಂಜುನಾಥನೇ ಅವ್ರಿಗೆ ಒಳ್ಳೆ ಬುದ್ಧಿ ಕೊಡ್ಲಿ ಅಂತ ನಾನು ಕೇಳ್ಕೊಂತೀನಿ.